ಸುಮಾರು ನಾನೂರ ಐವತ್ತು ವರ್ಷಗಳ ಇತಿಹಾಸವಿರುವ ಗಬ್ಬೂರು ಬೂದಿ ಬಸವೇಶ್ವರ ಸಂಸ್ಥಾನ ಮಠ ಭಕ್ತರ ಪಾಲಿಗೆ ಕಾಮಧೇನು ಎಂದು ಗುರುತಿಸಿಕೊಂಡಿದ್ದು, ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ಮಿಣಿ ಇಲ್ಲದೆ ತೇರು ಎಳೆಯುವ ಮೂಲಕ ಪವಾಡ ನಡೆಸಿದ್ದಾರೆ ಶ್ರೀ ಬೂದಿ ಬಸವ ಶಿವಾಚಾರ್ಯ ಸ್ವಾಮೀಜಿಗಳು. ಹೌದು, ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಗಬ್ಬೂರು ಗ್ರಾಮದಲ್ಲಿ ಗುರುವಾರದಂದು ಮಹಾರಥೋತ್ಸವ ಅದ್ಧೂರಿಯಾಗಿ ಜರುಗಿತು. ಮಾಘ ಮಾಸದ ಹುಣ್ಣಿಮೆ ದಿನದಂದು ಸಂಜೆ ಐದು ಗಂಟೆ ಸುಮಾರಿಗೆ ಮಠದ ಪೀಠಾಧಿಪತಿ ಶ್ರೀ ಬೂದಿ ಬಸವ ಶಿವಾಚಾರ್ಯ ಸ್ವಾಮಿಗಳು ಮಠದ ಮೇಲೆ ನಿಂತುಕೊಂಡು ರಥವನ್ನು ಕೈಸನ್ನೆ ಮಾಡುವ ಮೂಲಕ ಬಾ ಬಸವ ಬಾ ಎಂದೊಡನೆ ಮಿಣಿಯಿಲ್ಲದೆ ತೇರು ತನ್ನ ಮೂಲಸ್ಥಾನ ರಥದ ಮನೆಯೊಳಗೆ ಸೇರಿಕೊಂಡಿತು. ರಥ ಮನೆಯೊಳಗೆ ಸೇರುತ್ತಿದ್ದಂತೆ ರಥ ನೋಡಲು ಆಗಮಿಸಿ ಲಕ್ಷಾಂತರ ಭಕ್ತರು ಸಿಳ್ಳೆ, ಕೇಕೆ, ಜಯಘೋಷಗಳೊಂದಿಗೆ ಸ್ವಾಮಿಯ ದರ್ಶನವನ್ನು ಮಾಡಿದರು. ಬೂದಿ ಬಸವೇಶ್ವರ ಹಾಗೂ ಶಾಂತಮೂರ್ತಿ ಶಿವಾಚಾರ್ಯ ಸ್ವಾಮಿಗಳು ಮಠವನ್ನು ಸ್ಥಾಪನೆ ಮಾಡಿದ್ದು ಹನ್ನೆರಡನೇ ಶತಮಾನದಲ್ಲಿ ಬೂದಿ ಬಸವೇಶ್ವರ ಸ್ವಾಮೀಜಿ ಅನೇಕ ಪವಾಡ ಮಾಡಿದ್ದರು. ಅಂದಿನಿಂದ ಮಠದ ಪೀಠಾಧಿಪತಿಗಳು ಪೂಜೆ ಸಲ್ಲಿಸಿ ಮಿಣಿ ಇಲ್ಲದೆ ತೇರು ಎಳೆಯುತ್ತಾರೆ. ಈ ಪವಾಡ ನೋಡಲು ಹುಣ್ಣಿಮೆ ದಿನದಂದು ಲಕ್ಷಾಂತರ ಭಕ್ತರು ಆಂಧ್ರ, ಮಹಾರಾಷ್ಟ್ರ, ತೆಲಂಗಾಣದಿಂದ ಆಗಮಿಸಿದ್ದರು. ಹದಿನೆಂಟನೇ ಶತಮಾನದಲ್ಲಿ ಹೈದರಾಬಾದ್ ನಿಜಾಮರು ಸಾಮ್ರಾಜ್ಯ ವಿಸ್ತರಣೆಗೆ ಗಬ್ಬೂರಿಗೆ ಬಂದಾಗ ಅಂದು ಜಾತ್ರೆ ನಡೀತಾ ಇತ್ತು. ತೇರು ಎಳೆಯಲು ಮುಂದಾಗಿ ಆನೆ, ಒಂಟೆ, ಕುದುರೆಯೊಂದಿಗೆ ಸೈನಿಕರು ತೇರು ಎಳೆದರು. ಒಂದಿಂಚೂ ಕೂಡ ರಥ ಅಲುಗಾಡಲಿಲ್ಲವಂತೆ. ಶ್ರೀಗಳ ಮಂತ್ರಶಕ್ತಿಯಿಂದ ಈ ಮಿಣಿ ತೇರು ಇಲ್ಲದೆ ತೇರನ್ನು ಯಾರೂ ಮುಟ್ಟದೆ ಎಳೆದಾಗ ಹೈದರಾಬಾದ್ ನಿಜಾಮ ನಿಬ್ಬೆರಗಾದನಂತೆ. ನನ್ನ ಕುದುರೆ ಒಂದು ದಿನ ಎಲ್ಲೆಲ್ಲಿ ಮೇಯುವುದೋ ಅಲ್ಲಿಯವರೆಗೆ ಜಮೀನು ಬಿಟ್ಟುಕೊಡುವುದಾಗಿ ನಿಜಾಮರು ಶರಣಾದರಂತೆ. ಕುದುರೆ ಮೇಯ್ದಿದ್ದ ತೊಂಬತ್ತಾರು ಎಕರೆ ಜಮೀನು ಮಠಕ್ಕೆ ನೀಡಿದನು ಎಂದು ಆ ಜಮೀನಿಗೆ ಇಂದಿಗೂ ಕೂಡ ತೇರು ಜಮೀನು ಎನ್ನುತ್ತಾರಂತೆ. ಒಟ್ಟಾರೆ ಶ್ರೀ ಬೂದಿ ಬಸವ ಶಿವಾಚಾರ್ಯ ಸ್ವಾಮೀಜಿಗಳ ಈ ಪವಾಡವನ್ನು ಈ ಬಾರಿ ಭಕ್ತರು ಕಣ್ತುಂಬಿಕೊಂಡಿದ್ದರು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.